Hello, welcome back to my channel Milana vlogs. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋ ಒಂದು ಕೃಷ್ಣ ಜನ್ಮಾಷ್ಟಮಿ ದಿನದ ಬೆಳಗ್ಗೆ ವ್ಲಾಗು. I mean, ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಕೊತಿದ್ವಿ. ಯಾಕಂದರೆ ನಾವು ಮಂತ್ರಾಲಯ ಹೋಗೋ ಪ್ಲ್ಯಾನಲ್ಲಿದ್ವಿ. ಹಾಗಾಗಿ ಬೇಗನೆ ಪೂಜೆ ಮಾಡಿಬಿಟ್ಟು ಹೋಗೋಣ. ಕೃಷ್ಣ ಜನ್ಮಾಷ್ಟಮಿನ ಪ್ರತಿ ವರ್ಷ ಮಾಡ್ತೀವಿ. ಹಾಗಾಗಿ ಈ ವರ್ಷ ಮಾಡಲಿಲ್ಲ ಅಂದರೆ ಮಾಡ್ದಂಗೆ ಆಗ್ಬಿಡುತ್ತಲ್ಲ ಅಂತ ಹೇಳಿ ನಾವು ಬೆಳಗ್ಗೆನೇ ಮಾಡೋಣ ಅಂತ ನಾನು ನೈಟು ಸ್ವಲ್ಪನೇ ಡೆಕೋರೇಷನ್ ಮಾಡ್ಕೊಂಡಿದ್ದೆ, ನೋಡ್ಬೋದು ಈ ಥರ. ಆಮೇಲೆ ಒಂದು ವಸ್ತ್ರನೂ ತಂದು ಹಾಕಿದ್ದೀನಿ. ಸೊ ಈ ಥರ ನಾನು ಕೃಷ್ಣ ಜನ್ಮಾಷ್ಟಮಿನ ಸಿಂಪಲ್ಲಾಗಿ, ಅಂದರೆ ಸಿ ಕ್ಯೂಟ್ ಆ್ಯಂಡ್ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಿಕೊಂಡು ಹೊರಟ್ವಿ. ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾಯಿದ್ವಿ. ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ. ಸೊ ಇವತ್ತು ಕಾಲ ಕೂಡಿ ಬಂದಿತ್ತು, ಕೃಷ್ಣ ಜನ್ಮಾಷ್ಟಮಿ ದಿನ. ಸೊ ಅವತ್ತೇ ಹೊರಟ್ವಿ. ಹಾಗೆಯೇ ಶ್ರೀನಿವಾಸ ಅಂದರೆ ತುಳಸಿ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಹಾಗೆ ತುಳಸಿನೇ ನಾವು ಜಾಸ್ತಿ ಹಾಕ್ತಾಯಿದ್ದೀವಿ ಹೂಗಿಂತ. ತುಳಸಿನೇ ಶ್ರೇಷ್ಠ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ ನಾನು ಅಮ್ಮ, ಹೆಂಗೆ ಮಡ್ಸೋಣ, ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು. ಸೊ ಮೇಲ್ಗಡೆ ಅಂದರೆ ತ ಕಿರೀಟದ ಮೇಲೇ ಚೆನ್ನಾಗಿ ಕಾಣ್ತು ಅಂದ್ಬಿಟ್ಟು ಹಿಂಗೇನೆ ಹೂ ಇಟ್ಟು, ಅಂದರೆ ತುಳಸಿನ ಮಡಿಸಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. Because ನಾವು ಬೇಗನೆ ಹೊರಡಬೇಕಿತ್ತಲ್ಲ, ಮನೆ ಬಿಡಬೇಕಿತ್ತು ಬೇಗ, ಹಾಗಾಗಿ ಬೇಗನೆ ಪೂಜೆ ಮಾಡ್ಕೊಂಡ್ವಿ. ನೈವೇದ್ಯಕ್ಕೆ ಮಾಮೂಲಿ ಹಣ್ಣು ಇಟ್ಟು ಬಾಳೆಹಣ್ಣು ಇಟ್ಟಿದ್ವಿ. ಹಾಗೆ ಅವಲಕ್ಕಿಲಿ ಮಾಡಿರೋ ಪ್ರಸಾದ ಅಂದರೆ ಇಷ್ಟ ಅಲ್ವಾ ಕೃಷ್ಣಂಗೆ, ಹಾಗಾಗಿ ಅವಲಕ್ಕಿಲಿ ಒಂದು ಪ್ರಸಾದ ಮಾಡಿ ಬೆಣ್ಣೆ ಇಟ್ಟಿದ್ವಿ. ಸೊ ಮನೆಯಲ್ಲೇ ಇದ್ದಿದ್ದರೆ ಬೇರೆ ಎಲ್ಲ ಮಾಡ್ತಿದ್ವಿ. ಅಂದರೆ ನಾವು ದೇವಸ್ಥಾನಕ್ಕೂ ಹೋಗಬೇಕಿತ್ತು, ಹಾಗಾಗಿ ಸಿಂಪಲ್ಲಾಗಿ ಇಷ್ಟು ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಫಸ್ಟಿಗೆ ಅಮ್ಮನೇ ಎಲ್ಲ ಪೂಜೆ ಮಾಡಿದರು. ಆಮೇಲೆ ಅಮ್ಮ ಪೂಜೆ ಮಾಡಾದ್ಮೇಲೆ ನಾನು ಕೂಡ ಪೂಜೆ ಮಾಡಿಕೊಂಡೆ. ಯಾಕಂದರೆ ನನಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಹಾಗೆ ಅಲಂಕಾರ ಮಾಡೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ದೇವರಿಗಾಗಲಿ ನನಗೆ ಮಾಡ್ಕೊಳ್ಳೋಕ್ಕಾಗಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸಿಂಪಲಾಗಿ ಮಾಡಿದ್ರೂ ಅದು ಚೆನ್ನಾಗಿ ಕಾಣಬೇಕು, ಆ ಥರ ನನಗೆ ಇಷ್ಟ ಆಗುತ್ತೆ. ಹಾಗೆ ನಾನು ಪೂಜೆ ಮಾಡಿಕೊಂಡೆ. ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ನಾನು ಕೂಡ ರೆಡಿಯಾಗಿದ್ದೆ ಆಲ್ಮೋಸ್ಟ್ ಎಲ್ಲ. ಹಂಗೇನೆ ಪೂಜೆ ಎಲ್ಲ ಮಾಡಿಕೊಂಡು ಹೊರಟ್ವಿ ನಾವು. ಆಮೇಲೆ ಮನೇಲೇ ತಿಂಡಿ ಎಲ್ಲ ಮಾಡ್ಕೊಂಡಿದ್ವಿ ಬ್ರೇಕ್ಫಾಸ್ಟಿಗೆ. ಬೆಳಗ್ಗೆ ಇಡ್ಲಿ ಮತ್ತು ಒಂದು ಚಟ್ನಿ ಮಾಡಿದ್ವಿ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಮಸಾಲ ಚಿತ್ರಾನ್ನನೂ ಪ್ಯಾಕ್ ಮಾಡ್ಕೊಂಡಿದ್ವಿ. ಅಂದರೆ ಎಲ್ಲ ಮಾಡಿಕೊಂಡು ಹೊರಡೋದು, ಮನೆ ಬಿಡೋದೇ ನಾವು ಒಂದು ಎಂಟು ಗಂಟೆ ಆಯಿತು. ಜನ್ಮಾಷ್ಟಮಿ ಪೂಜೆ ಎಲ್ಲ ಮಾಡಿ ಆಮೇಲೆ ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡೋದೆ ಒಂದು ಎಂಟು ಗಂಟೆ ಹಂಗೆ ಮನೆಗೆ ಬಿಟ್ಟು ಮನೆ ಬಿಟ್ವಿ ನಾವು.
ಸೊ ನಮ್ಮ ಅಣ್ಣನೂ ಬಂದ ಆವಾಗಿನ್ನೂ ಸ್ನಾನ ಮಾಡಿಕೊಂಡು. ಸೊ ಅವನಿಗೆ ಹಂಗೆ ಮಂಗಳಾರತಿ ಕೊಡ್ತಾಯಿದ್ದೆ.
ಪೂಜೆ ಎಲ್ಲ ಆಯ್ತು, ಈಗ ಹೊರಡ್ತಾ ಇದ್ದೀವಿ. ಬೇಗನೆ ಪೂಜೆ ಮಾಡಿದ್ವಿ. ಎಲ್ಲೂ ಹೋಗಂಗಿಲ್ಲ ಅಂದಿದ್ದರೆ ಪೂಜೆ ನಿಧಾನಕ್ಕೆ ಮಾಡ್ಕೊತಾ ಇದ್ವಿ. ಸೊ ಈಗ ಹೊರಡ್ತಾ ಇದ್ದೀವಿ.
ಆಮೇಲೆ ನಾವು ಆನ್ the way ಹೋಗ್ಬೇಕಾದ್ರೆ ಅಂದರೆ ಕಾಫಿ ಮಾಡಿದ್ನ ನಮ್ಮ ಅಪ್ಪಂಗೂ ಅಮ್ಮಂಗೂ. ನಾನು ಜಾಸ್ತಿ ಮಾಡಿಬಿಟ್ಟಿದ್ದೆ ಕಾಫಿನ, ಅಂದರೆ ನಮ್ಮ ಫುಲ್ ಫುಲ್ ಒಂದು ಗ್ಲಾಸ್ ಫುಲ್ ಫುಲ್ ಕೊಟ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಅಮ್ಮ ಕುಡಿದ್ರು. ನಮ್ಮಮ್ಮ ಇಷ್ಟೊಂದು ಕುಡಿಯೋಲ್ಲ, ನೀನೊಂದು ಸ್ವಲ್ಪ ಕುಡಿ ಅಂತ ಅಂದರು. ನನಗೆ ಆ್ಯಕ್ಚುಲಿ ಕುಡಿ ಅಷ್ಟೊಂದು ಕುಡಿಯೋಕ್ಕೆಲ್ಲ ಇಷ್ಟ ಆಗಲ್ಲ. ನಾನು ಕುಡಿಯೋದೇ ಇಲ್ಲ. ಮಾರ್ನಿಂಗ್ ಏನಾರ ಜರ್ನಿ ಮಾಡಬೇಕಾದ್ರೆ ನನಗೂ ನಮ್ಮ ಅಮ್ಮಂಗೆ ಆಗ್ತಾನೆ ಇರಲಿಲ್ಲ. ಒಂಥರ ಸಿಕ್ಕಾಪಟ್ಟೆ ಹೊಟ್ಟೆ ತೊಳಸ್ದಂಗೆ ವಾಮಿಟ್ ಬರೋಂಗೆ ಆಗ್ತಾಯಿತ್ತು. ಅದಕ್ಕೇ ಫುಲ್ ಮಲ್ಕೊಂಡೇ ಬಿಟ್ಟಿದ್ವಿ. ಬ್ರೇಕ್ಫಾಸ್ಟ್ವರೆಗೂ ಸ್ವಲ್ಪ ಮಲಗಿದ್ವಿ. ಆದರೆ ರೋಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಗೈಸ್. ಒಂದು ಏನು ಒಂದು ಗಾಡಿ ಪಾಸ್ ಆದರೂ ಕಾಣ್ತಾ ಇರಲಿಲ್ಲ, ಅಷ್ಟು ಫ್ರೀ ರೋಡು. ನೀವು ನೋಡ್ಬೋದು, ಇಲ್ಲ ಅಷ್ಟು ನಿಮಗೆ ಗೊತ್ತಾಗ್ಬೋದು, ಗೊತ್ತಾಗ್ತಾಯಿಲ್ಲ ಅನ್ಕೋತೀನಿ. ಸೊ ಅಷ್ಟು ಚೆನ್ನಾಗಿತ್ತು ರೋಡ್ ಮಾತ್ರ. ನಾನು ನಮ್ಮಮ್ಮ ಅರ್ಧ ರೋಡ್ ನೋಡಲಿಲ್ಲ, ಯಾಕಂದರೆ ಮಲ್ಕೊಂಬಿಟ್ಟಿದ್ವಲ್ಲ, ನಾವಿಬ್ಬರಿಗೂ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಹಾಗಾಗಿ ಆಮೇಲೆ ನಾವು ಬ್ರೇಕ್ಫಾಸ್ಟ್ಗಂತ ನಿಲ್ಲಿಸಿದ್ವಲ್ಲ, ಸೊ ನಾನು ಟ್ರೈಪೋರ್ಡ್ನ ಕರೆಕ್ಟಾಗಿದೆ ಅಂದ್ಕೊಂಡಿದ್ದೆ, ಕರೆಕ್ಟಾಗಿ ಫಿಕ್ಸ್ ಮಾಡಿದ್ದೀನಿ, ಫುಲ್ ಮುಖ ಎಲ್ಲ ಕಾಣ್ತಾಯಿದೆ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ಮುಖನೇ ಕಾಣ್ತಾಯಿಲ್ಲ, ನೀವು ನೋಡ್ಬೋದು. ನಾನು ಇನ್ನೊಂಚೂರು ಹಿಂದೆನಾದ್ರು ಹೋಗಿದ್ರೆ ಆಗ್ತಿತ್ತು. ನಾನು ಕಾಣ್ತಿದೆ ಅಂದ್ಕೊಂಡು ನೋಡಿ ಸೂಪರ್ ಅಂತೆಲ್ಲ ಹೇಳ್ತಾ ಇದ್ದೀನಿ. ಸಖತ್ತಾಗಿತ್ತು ಚಟ್ನಿ ಎಲ್ಲ. ನಾನು ಸೂಪರಾಗಿದೆ ಅಂತ ಅಲ್ಲಿ ಆ್ಯಕ್ಷನ್ ಮಾಡ್ತಾಯಿದ್ದೀನಿ, ಬಟ್ ನನ್ನ ಮುಖನೇ ಕಾಣ್ತಾ ಇಲ್ಲ. ಸೊ ನಾನೇನೋ ಕಾಣ್ತಾ ಇದೆ ಅಂದ್ಕೊಂಡಿದ್ದೆ, ಟ್ರೈಪೋಡಿಗೆ ಕರೆಕ್ಟಾಗಿ ಫಿಕ್ಸ್ ಮಾಡಿರ್ತೀನಿ, I mean focus ಆಗಿರುತ್ತೆ ಅಂತ ನೋಡಿದ್ರೆ ಹಾಗೇ ಇರಲಿಲ್ಲ.
ಸೊ ನಾವು ಹಾಸನಿಂದ ಎಂಟು ಗಂಟೆಗೇನೋ ಹೊರಟ್ವಿ. ಮಂತ್ರಾಲಯಕ್ಕೆ ನಾವು ಎರಡು ಗಂಟೆ ಅಷ್ಟರಲ್ಲಿ ಹೋದ್ವಿ, ಬೇಗನೆ ಹೋದ್ವಿ. ಇನ್ನೂ ಬೇಗ ಹೋಗ್ತಾ ಇದ್ವಿ ಆ್ಯಕ್ಚುಲಿ. ಏನಂದರೆ ಬಳ್ಳಾರಿಯಿಂದ ಮಂತ್ರಾಲಯ ರೋಡ್ ಅಷ್ಟು ಚೆನ್ನಾಗಿಲ್ಲ, ಅಂದರೆ ಅಷ್ಟು ಹೈವೇ ಥರ ಏನಿಲ್ಲ ರೋಡು, ಒಂಥರ ಹಳ್ಳ ರೋಡೇ ಕ್ಲೀನಾಗಿ ಮಾಡಿಲ್ಲ ಅವರು. ದೇವಸ್ಥಾನಕ್ಕೆ ರೋಡ್ ಎಷ್ಟು ಕ್ಲೀನಾಗಿ ಮಾಡಬೇಕು, ಆ ರೋಡೇ ಚೆನ್ನಾಗಿಲ್ಲ. ಆಮೇಲೆ ಸಿಂಗಲ್ ವೇನೇ, ಸಿಂಗಲ್ ವೇ ಬೇರೆ, ಅಷ್ಟು ಬೇಗ ಸಾಗೋದೇ ಇಲ್ಲ ರೋಡು ಆ್ಯಕ್ಚುಲಿ. ಬಳ್ಳಾರಿವರೆಗೂ ನಾವು ಬೇಗನೆ ಬಂದ್ವಿ, ಯಾಕಂದರೆ ಫೋರ್ ವೇ ಬೇರೆ ರೋಡು. ಎಷ್ಟು ಚೆನ್ನಾಗಿತ್ತು ರೋಡ್ ಅಂದರೆ ಬೇಗ ಬ ಬಂದ್ಬಿಟ್ವಿ. ಬಳ್ಳಾರಿಯಿಂದ ಮಂತ್ರಾಲಯ ಲೇಟ್ ಆಯಿತು, ಇಲ್ಲಾಂದರೆ ನಾವು ಒಂದು ಗಂಟೆ ಇಲ್ಲ ಒಂದೂವರೆ ಅಷ್ಟರಲ್ಲಿ ಮಂತ್ರಾಲಯದಲ್ಲಿ ಇರ್ತಾಯಿದ್ವಿ. ಎರಡು ಗಂಟೆ ಆಗೋಯಿತು. ಆಮೇಲೆ ಎರಡು ಗಂಟೆ ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ. ಇನ್ನು ನಾಲ್ಕು ಗಂಟೆಗೆ ಓಪನ್ ಅಂತ ಹೇಳಿದರು. ಎಷ್ಟೊಂದು ಜನ ಹೋಗಬೇಕು ಅಂದ್ಕೊಂಡಿರ್ತಾರೆ, ಆದರೆ ಆಗಿರಲ್ಲ. ನಾನು ಎಷ್ಟಾಗುತ್ತೆ ಅಷ್ಟನ್ನು ಕ್ಯಾಪ್ಚರ್ ಮಾಡಿ ನನ್ನ ವ್ಲಾಗಲ್ಲಿ ನಾನು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ, ಓಕೆನಾ. ಸೊ ಇಲ್ಲಿ ನಾವು ಹೊಳೆ ಹತ್ರ ಹೋದ್ವಿ, ಆದರೆ ಹೊಳೆ ಹತ್ರ ಬಿಡ್ತಾ ಇರಲಿಲ್ಲ, ಅಂದರೆ ಜಾಸ್ತಿ ನೀರಿತ್ತಲ್ಲ ಹಾಗಾಗಿ. ಆಮೇಲೆ ಏನೋ ಹೇಳಿದ್ರು ನಮ್ಮಮ್ಮ, ಹಾಗಾಗಿ ಅಲ್ಲಿ ಬಿಡ್ತಾ ಇಲ್ಲ ಯಾರನ್ನೂ. ಹೊಳೆ ಅಲ್ಲ ಸಾರಿ ಹೊಳೆ ಹೊಳೆ ಹತ್ರ ನೀರು ಜಾಸ್ತಿ ತುಂಬಿಟ್ಟಿದೆ ಅಂತ ಬಿಡ್ತಿರ್ಲಿಲ್ಲ. ಅಲ್ಲಿಂದನೇ ಪೈಪ್ ಹಾಕಿ ಕನೆಕ್ಟ್ ಮಾಡಿ ನೀರನ್ನ ಸಪ್ರೇಟಾಗಿ ಅಲ್ಲಿ ಬಿಟ್ಟಿದ್ರು. ಆಮೇಲೆ ಅಲ್ಲಿ ಹೋದರೆ ಎಷ್ಟೊಂದು ಜನ ಹಿಂಸೆ ಕೊಡ್ತಾರೆ, ದೀಪ ಹಚ್ಚಿ ದೀಪ ಹಚ್ಚಿ ಅಂತ. ಹಾಗಾಗಿ ನಾವೂ ಒಂದು ಇಸ್ಕೊಂಡು ಹಚ್ಚಿದ್ವಿ ಅತ್ತೆಗೆ.
ಗಾಳಿಗೆ ನಮ್ಮಮ್ಮನೂ ನಾನು ಹಂಗೆ ಮುಖ ತೊಳ್ಕೊಂಡ್ವಿ ಅಷ್ಟೇ. ಇವಾಗ ರೆಡಿ ಆಗ್ಬೇಕು ಕಾರಲ್ಲಿ ಹೋಗಿ. ದೇವಸ್ಥಾನ ಎರಡು ಗಂಟೆಗೆ ಕ್ಲೋಸ್, ನಾವ್ ಎರಡ್ ಗಂಟೆಗೆ ಬಂದ್ವಿ, ನಾಲ್ಕು ಗಂಟೆಗೆ ಓಪನ್ ಅಂತೆ.
ಅಲ್ಲಿ ಬರೀ ಗಿಣಿಶಾಸ್ತ್ರ ಹೇಳೋರೇ ಜಾಸ್ತಿ. ಎಷ್ಟು ಜನ ಅಂದರೆ ನಾನಿಲ್ಲಿ ಬರ್ಬೇಕಾದ್ರೆ ಅಯ್ಯೋ ಕ್ಯಾಪ್ಚರೇ ಮಾಡ್ಕೊಳ್ಳಿಲ್ವಲ್ಲ ಅಂದ್ಬಿಟ್ಟು ಮಾಡಿಕೊಂಡೆ. ಇನ್ನು ಹಿಂದೆನೇ ಅಷ್ಟೊಂದು ಜನ ಗಿಣಿಶಾಸ್ತ್ರ ಅಂದರೆ ಗಿಣಿ ಇಟ್ಕೊಂಡು ಕೂತಿರ್ತಾರೆ ಗಿಣಿಶಾಸ್ತ್ರ ಹೇಳೋಕ್ಕೆ ಅಂದ್ಬಿಟ್ಟು. ಇದು ಆಮೇಲೆ ಇದು ಕಲ್ಯಾಣಿ ಚೆನ್ನಾಗಿತ್ತು, ಅಂದರೆ ಆ ನೀರು ನೋಡೋಕ್ಕೇ ಚೆನ್ನಾಗಿ ಅನ್ನಿಸ್ತಿತ್ತು, ಒಳ್ಳೆ ಫುಲ್ ಪ್ಯೂರಾಗಿ. ಆಮೇಲೆ ಇದು ದೇವ್ರ ಉತ್ಸವ ಎಲ್ಲ ಮಾಡ್ತಾರೆ, ತೆಪ್ಪೋತ್ಸವನೋ ಏನೋ ನಂಗೆ ಗೊತ್ತಿಲ್ಲ ಅಷ್ಟು ಕರೆಕ್ಟಾಗಿ, ಬಟ್ ಇದು ಚೆನ್ನಾಗಿತ್ತು ಕಲ್ಯಾಣಿ. ಆಮೇಲೆ ನಾವು ಮಧ್ಯಾಹ್ನ ಊಟಕ್ಕೂ ತೊಗೊಂಡೋಗಿದ್ವಿ ಇರಲಿ ಅಂತ ಅಂದ್ಬಿಟ್ಟು. ಕೃಷ್ಣ ಜನ್ಮಾಷ್ಟಮಿ ದಿನ ಉಪವಾಸ ಅಂತ ಹೇಳಿ ದೇವಸ್ಥಾನದಲ್ಲಿ ಏನು ಊಟ ಇರಲ್ಲ, ಹಾಗಾಗಿ ನಾವು ಮನೇಲೇ ಮಸಾಲ ಚಿತ್ರಾನ್ನ ಮಾಡ್ಕೊ ಹೋಗಿದ್ವಿ.
ಏನು ಮಾಮೂಲಿ ಅನ್ನ ಸಾಂಬಾರು ಕೊಡ್ತಾರಂತ.
ಪಾಯಸನೇ.
ಎಲ್ಲಿ?
ದೇವಸ್ಥಾನದಲ್ಲಿ.
ಹಾಂ,
ಸೊ ಕಾರಲ್ಲೇ ರೆಡಿ ಆಗ್ತಾ ಇದ್ದೀವಿ.
ಆಯ್ತಮ್ಮ, ಮಾಡ್ತೀನಿ ಮೇಡಮ್.
ಇದೇನಿದು ಮಸ್ತ್ ಲಿಬ್ಬಮ್ ತಗೊಂಡಿದ್ಯಾ?
ಅಮ್ಮ ಒಂದು ಲೈನಿಂಗ್ ಮಾಡಿಸ್ಬೇಕಿತ್ತು, ಹಿಂಗೆ ಮಾಡಿಸೋ ಬದಲಿಗೆ.
ಉದ್ದಕ್ಕೆ.
ಹ್ಞೂ
ಹೌದಾ? ಹ್ಞೂ ಹ್ಞೂ ಬನ್ನಿ. ಫ್ರಂಟಿಂದವನಾ?
ಹ್ಞೂ ಹೇಳಿ.
ನೋಡಿ ಚೆನ್ನಾಗಿದೆ. ಸೊ ಈಗ ದೇವ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ಅಲ್ಲೇ ಮಕ್ಳುಗಳಿಗೆಲ್ಲ ಏನೇನೋ ಆಟ ಆಡಿಸ್ತಾಯಿದ್ರು. ಆಮೇಲೆ ಮಡಿಕೆಯಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ನೀರು ಹೊಡಿಸ್ತಾರಲ್ಲ, ಸೊ ಆ ಗೇಮು ಅದೆಲ್ಲ ಆಡ್ತಿದ್ರು. ಇದೇ ಎಂಟ್ರೆನ್ಸು ಕ್ಲೋಸ್ ಆಗಿತ್ತು, ಎಲ್ಲ ಕ್ಯೂ ಅಲ್ಲಿ ನಿಂತಿದ್ರು. ಆ್ಯಕ್ಚುಲಿ ನಾವು ಹೋದಾಗ ತುಂಬ ಜನನೇ ಬಂದಿದ್ದರು. ಮೂರು ದಿನ ರಜೆ ಬೇರೆ ಇತ್ತಲ್ಲ, ವೀಕೆಂಡ್ ಲಾಂಗ್ ವೀಕೆಂಡ್ ಅಂತ ಅಂದ್ಬಿಟ್ಟು ಸುಮಾರು ಜನ ಇದ್ದರು. ಆದರೂ ಏನು ಜಾಸ್ತಿ ಹೊತ್ತೇನಾಗಲಿಲ್ಲ, ದರ್ಶನ ಬೇಗನೆ ಆಯಿತು.
ನಾವು ಸುಮಾರು ಹೊತ್ತು ಮಂತ್ರಾಲಯ ದೇವಸ್ಥಾನದಲ್ಲೇ ಇದ್ವಿ. ಏ ಒಂದು ಆರು ಗಂಟೆವರೆಗೂ ಅಲ್ಲೇ ಇದ್ವಿ ಅನಿಸುತ್ತೆ. ಪ್ರಸಾದ ಎಲ್ಲ ತೊಗೊಂಡು ಹೊರಟ್ವಿ. ಸೊ ಪ್ರಸಾದ ಎಲ್ಲ ತೊಗೊಂಡು ಹೊರಟ್ಮೇಲೆ ಮಂತ್ರಾಲಯ ಆದಮೇಲೆ ಬಿಚ್ಚಾಲೆ ಆಮೇಲೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆಲ್ಲ ಹೋಗ್ತಾರಲ್ಲ, ಸೊ ನಾವು ಕೂಡ ಹೋದ್ವಿ. ಪಂಚಮುಖಿ ಆಂಜನೇಯ ಹೋದ್ವಿ ಇದು ಮುಗಿಸ್ಕೊಂಡು. ಆದರೆ ನಾವು ಬಿಚ್ಚಾಲೆಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗಲೇ ಆರು ಆರು ಗಂಟೆ ಆಗೋಗಿತ್ತು. ಅಂದರೆ ಇನ್ನೇನು ಏಳು ಗಂಟೆ ಆಗಕ್ಕೆ ಬಂದಿತ್ತು. ಆರು ಗಂಟೆಗೇನೋ ನಮ್ಮ ಮಂತ್ರಾಲಯ ಬಿಟ್ಟು ಪಂಚಮುಖಿಗೆ ಹೋದ್ವಿ. ಸೊ ಅಲ್ಲಿ ದರ್ಶನ ಎಲ್ಲ ಆಗೋವರೆಗೂ ಒಂದು ಆರು ಮುಕ್ಕಾಲು ಆಗೋಯ್ತಾ. ಇನ್ನು ಬಿಚ್ಚಾಲೆಗೆ ಅಲ್ಲಿಂದ ಪಂಚಮುಖಿಯಿಂದ ಬಿಚ್ಚಾಲೆಗೆ ಒಂದು ಹನ್ನೆರಡು ಕಿಲೋಮೀಟ್ರು ಹದಿನೆಂಟು ಕಿಲೋಮೀಟ್ರ್ ಏನೋ ಇತ್ತು. ಆ್ಯಕ್ಚುಲಿ ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಸೊ ಹಾಗಾಗಿ ಮತ್ತೆ ಇನ್ನು ಏಳು ಗಂಟೆ ಕ್ಲೋಸ್ ಅಂದಿದ್ರಲ್ಲಿ ಬಿಚ್ಚಾಲೆಯಲ್ಲಿ. ಸೊ ಸುಮ್ಮನೆ ಹೋದರೂ ವೇಸ್ಟ್ ಅಂತ ಹೇಳ್ಬಿಟ್ಟು ನಾವು ಹೆಂಗಿರು ಟೈಮ್ ಇದೆಯಲ್ಲ ನೈಟ್ ಜರ್ನಿ ಮಾಡಿಬಿಡೋಣ, ಮನೆ ದೇವ್ರಿಗೆ ಹೋಗ್ಬಿಟ್ಟು ಹಾಸನಿಗೆ ಹೊರಟ್ರಾಯ್ತು ಅಂತ ಹೇಳಿ ನಾವು ಮನೆ ದೇವ್ರಿಗೆ ಹೋಗಿ ಬೆಳಗ್ಗೆನೇ ಹೋಗಬೇಕು ಅಂದರೆ ಅಂದರೆ ಹಿಂಸೆ ಆಗುತ್ತೆ. ಅಂದರೆ ಬೆಳಗ್ಗೆನೇ ಎಲ್ಲರ ಮಂತ್ರಾಲಯದಿಂದ ನಮ್ಮ ಮನೆ ದೇವ್ರಿಗೆ ಹೊರಡ್ತೀನಿ ಅಂದರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾವು ನೈಟ್ ಜರ್ನಿನೇ ಮಾಡಿಬಿಡೋಣ ಅಂತ ನಾವು ನೈಟೇ ಹೊರಟಿದ್ವಿ. ಆದರೆ ನಾನು ಈ ವ್ಲಾಗಿಗೆ ಆ್ಯಡ್ ಮಾಡಿಲ್ಲ, ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ಅದನ್ನ. ಯಾಕಂದರೆ ನಾನು ಇದಕ್ಕೆ ಮರ್ಜ್ ಮಾಡೋಣ ಅಂದ್ಕೊಂಡೆ, ಬಟ್ ವೀಡಿಯೋ ಲೆಂತ್ ಆಗ್ತಾಯಿತ್ತು. ಹಾಗಾಗಿ ನಾನು ಲಾಂಗ್ ಆದರೆ ಅಷ್ಟು ಇಂಟ್ರೆಸ್ಟಾಗಿ ಯಾರೂ ನೋಡಲ್ಲ ಅಂತ ಹೇಳಿ ನಾನು ಮಂತ್ರಾಲಯದ ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ. ಸೊ ಪಂಚಮುಖಿ ದೇವಸ್ಥಾನದ್ದು ಒಂದು ಒಂದು ಹತ್ತು ನಿಮಿಷ ಆಯ್ತೇನೋ, ಅಲ್ಲೂ ಜನ ಇದ್ದರು. ಸೊ ಅಲ್ಲೂ ದರ್ಶನ ಆಗೋದು ಒಂದು ಹತ್ತು ನಿಮಿಷ ಏನೋ ಆಯಿತು. ಆ ದೇವ್ರ ದರ್ಶನ ಮಾಡಿಕೊಂಡು ಹಂಗೇನೆ ಸುತ್ತಮುತ್ತ ಇನ್ನೂ ಲಕ್ಷ್ಮೀ ದೇವಸ್ಥಾನ ಎಲ್ಲ ಇದೆ, ಅಲ್ಲಿಗೆ ಹೋಗಿದ್ವಿ. ಇದು ನೋಡ್ತಿದ್ರಲ್ಲ ಅದು ಹಾಸಿಗೆ, ಆಮೇಲೆ ರಗ್ಗು ಮತ್ತು ದಿಂಬಂತೆ ಅದು. ನೋಡಿ ಯಾವ ಥರ ಅಲ್ಲಿ ಬರೆದಿದ್ರು. ಹಾಗಾಗಿ ಇದು ಇಲ್ಲಿ ನಾನು ಏನು ವೀಡಿಯೋ ತೋರಿಸ್ತಾ ಇದ್ದೀನಿ, ಇದು ಲಕ್ಷ್ಮೀ ದೇವಸ್ಥಾನ. ಅದು ನಾನು ವೀಡಿಯೋ ಮಾಡಿಕೊಡ್ಲಿಲ್ಲ ದೇವ್ರದ್ದು, ಎಲ್ಲ ದೇವ್ರದ್ದು ಏನು ವೀಡಿಯೋ ಮಾಡೋದು ಅಂತ ಹೇಳಿ ನಾನು ಮಾಡಲಿಲ್ಲ. ಸೊ ಅಲ್ಲೇ ಪಂಚಮುಖಿ ದೇವಸ್ಥಾನದಲ್ಲೇ ಬಜ್ಜಿ ಎಲ್ಲ ಬೇಯಿಸ್ತಾಯಿದ್ರು. ಇನ್ನೇನು ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ಬಜ್ಜಿ ತೊಗೊಂಡ್ವಿ, ಮೆಣ್ಸಿನ್ಕಾಯಿ ಬಜ್ಜಿನೇ ಅಲ್ಲಿ ತೊಗೊಂಡು ತಿಂದ್ಕೊಂಡು ನಾವು ಹೊರಟ್ವಿ ರಾಣಿಬೆನ್ನೂರಿಗೆ ಹೋಗೋಣ ಅಂತ. ಆದರೆ ನಾವು ರಾಣಿಬೆನ್ನೂರಿಗೆ ಹೋಗೋವರೆಗೆ ಒಂದು ಗಂಟೆ ಆಗುತ್ತೆ, ಸ್ಟ್ರೈನ್ ಆಗುತ್ತೆ, ಆಮೇಲೆ ಬೆಳಗ್ಗೆ ಎದ್ದೇಳೋಕ್ಕೆಲ್ಲ ಆಗಲ್ಲ ಅಂತ ಹೇಳಿ ನಾವು ನಾವು ಹೊಸಪೇಟೆಲಿ ಆಲ್ಟ್ ಆದ್ವಿ. ಸೊ ಆ ವ್ಲಾಗ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಓಕೆನಾ. ಆಮೇಲೆ ನಾವು ಇನ್ನೂ ಹೊಸಪೇಟೆನೂ ತಲುಪಿರಲಿಲ್ಲ ಆ್ಯಕ್ಚುಲಿ, ಆಗಲೇ ಒಂಬತ್ತು ಗಂಟೆ ಆಗೋಗಿತ್ತು. ಆಮೇಲೆ ಎಲ್ಲೂ ಹೋಟೆಲ್ ಓಪನ್ ಇಲ್ಲ ಅಂದರೆ ಎಲ್ಲೂ ಹೋಗೋಣ ಊಟಕ್ಕೆ, ಹೊಟ್ಟೆ ಹಸ್ದೋಗ್ತಾಯಿತ್ತು. ಆಮೇಲೆ ಅಲ್ಲೇ ಎಲ್ಲೋ ಒಂದು ಹೋಟೆಲಲ್ಲಿ ಜೋಳದ ರೊಟ್ಟಿ ಊಟ ಸಿಗುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಂದರೆ ಅಷ್ಟು ಚೆನ್ನಾಗಿರಲಿಲ್ಲ, ರೊಟ್ಟಿ ಚೆನ್ನಾಗಿತ್ತು, ರೊಟ್ಟಿ ದಾಲ್ ಚೆನ್ನಾಗಿತ್ತು. ಇನ್ನು ಅನ್ನ ಸಾಂಬಾರೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ. ರೊಟ್ಟಿನ ಒಳ್ಳೆ ಚಪಾತಿ ಥರ ಅಷ್ಟು ತೆಳ್ಳಗೆ ಸಾಫ್ಟಾಗಿ ಮಾಡಿದರು. ನಾವು ಮಾಡೋಕ್ಕಂತೂ ಆ ಥರ ಆಗೋದೇ ಇಲ್ಲ ಬಿಡಿ. ಆ ರೊಟ್ಟಿ ಒಂದು ಚೆನ್ನಾಗಿತ್ತು, ಇನ್ನು ಅನ್ನ ಸಾಂಬಾರೆಲ್ಲ ಅಷ್ಟು ಟೇಸ್ಟ್ ಇರಲಿಲ್ಲ, ಊಟ ಅಷ್ಟು ರುಚಿನೇ ಅನ್ನಿಸ್ಲಿಲ್ಲ ನಮಗೆ. ಇನ್ನೇನು ಮಾಡೋದು, ಇನ್ನೆಲ್ಲೂ ಊಟ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಸ್ಟಾಪ್ ಮಾಡಿ ಊಟಕ್ಕೆ ನಿಲ್ಲಿಸ್ಬಿಟ್ವಿ. ಇನ್ನು ಒಂಬತ್ತು ಗಂಟೆ ಆದಮೇಲೆ ಎಲ್ಲಿ ಓಪನ್ ಇರುತ್ತೆ ಹೇಳಿ. ಸೊ ಹಾಗಾಗಿ ಅಲ್ಲೇ ಊಟ ಮಾಡಿದ್ವಿ. ಏನೂ ಚೆನ್ನಾಗಿರಲಿಲ್ಲ. ನಾನು ಊಟ ಯಾಕೋ ಚೆನ್ನಾಗಿಲ್ವಲ್ಲ ಅಂದ್ಬಿಟ್ಟು ಚಿಪ್ಸ್ ತರಿಸ್ಕೊಂಬಿಟ್ನ.
ಬೇಕ್ರೀಲಿ ಚಿಪ್ಸ್ ತೊಗೊಂಡು ತಿಂದೆ. ಅದು ಅದು ತಿಂದ್ಬಿಟ್ಟು ನಂಗೆ ಇನ್ನೂ ಯಾಕೋ ಆಗ್ದಂಗೆ ಆಗೋಯಿತು, ಮತ್ತೆ ವಾಮಿಟಿಂಗ್ ಥರ ಅನ್ನಿಸ್ತಿತ್ತು. ಆಮೇಲೆ ಏನು ಮಾಡೋಕ್ಕಾಗಲ್ಲ, ಆಮೇಲೆ ಸರಿ ಆಯಿತು, ಇನ್ನೇನು ಮಾಡೋದು. ಸೊ ಹಂಗೆಲ್ಲ ಆಯಿತು. ಆಮೇಲೆ ಒಂದು ಹನ್ನೊಂದುವರೆ ಹಂಗೆ ನಾವು ಹೊಸಪೇಟೆ ತಲುಪಿ ಹೊಸಪೇಟೆಲ್ಲೇ ಆನ್ಲೈನಲ್ಲಿ ಲಾಡ್ಜ್ ಬುಕ್ ಮಾಡ್ಕೊಂಬಿಟ್ವಿ. ಆಮೇಲಿಂದ ಅದು ಸಿಗದೆ ಹೋದದ್ದು ಅಂತ.
ಗೈಸ್, ನಾನು ಈಗ ತಾನೇ ಲಾಡ್ಜಿಗೆ ಬಂದ್ವಿ. ಅಂದರೆ ಆನ್ಲೈನ್ ಬುಕ್ ಮಾಡ್ಕೊಂಡ್ವಿ, ಯಾಕಂದರೆ ಇಲ್ಲಿ ಬಂದಮೇಲೆ ಸಿಗೋದು ಕಷ್ಟ ಆಗ್ಬಿಡುತ್ತಲ್ಲ. ಇವಾಗ ಆಲ್ಮೋಸ್ಟ್ ಟ್ವೆಲ್ ಆಗ್ತಾಯಿದೆ, ಲೆವೆನ್ ತರ್ಟಿ ಆಲ್ಮೋಸ್ಟ್ ಇವಾಗ. ಸೊ ಹಾಗಾಗಿ ಬಂದೆ. ನನ್ನ ಡ್ರೆಸ್ ಚೇಂಜ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ನಾನು ಇವಾಗ ಫೇಸ್ ವಾಶ್ ಮಾಡಿ ಮಲ್ಕೋಬೇಕು. ಸಿಕ್ಕಾಪಟ್ಟೆ ಸ್ಟ್ರೈನ್ ಆದಂಗೆ ಆಗ್ತಾಯಿದೆ.